ಮಕರ ರಾಶಿಯವರೇ, ನೀವು ಶ್ರಮ, ಸಹನೆ ಮತ್ತು ಶಿಸ್ತಿನ ಪ್ರತೀಕ. ಜೀವನದಲ್ಲಿ ಏನೂ ಉಚಿತವಾಗಿ ಸಿಗುವುದಿಲ್ಲ ಎಂಬ ಸತ್ಯವನ್ನು ಮೊದಲೇ ಅರಿತುಕೊಂಡವರು ನೀವು. ನಿಮ್ಮ ಬದುಕು ಹಂತ ಹಂತವಾಗಿ ಕಟ್ಟಿಕೊಂಡ ಕೋಟೆಯಂತಿದೆ. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ 2019ರಿಂದ 2024ರವರೆಗೆ ನಿಮ್ಮ ಈ ಶ್ರಮವೇ ಕೆಲವೊಮ್ಮೆ ನಿಮಗೆ ಶಿಕ್ಷೆಯಂತೆ ಭಾಸವಾಗಿದೆ. ಎಷ್ಟು ದುಡಿದರೂ ತಕ್ಷಣ ಫಲ ಸಿಗದಿರುವುದು, ನಿಮ್ಮ ಹೊಣೆಗಾರಿಕೆಯನ್ನು ಎಲ್ಲರೂ ಸಹಜವಾಗಿ ಸ್ವೀಕರಿಸಿ ನಿಮ್ಮ ಭಾವನೆಗಳನ್ನು ಕಡೆಗಣಿಸಿದ ಅನುಭವ, ಕುಟುಂಬ ಮತ್ತು ವೃತ್ತಿ ಎರಡನ್ನೂ ಒಂದೇ ಸಮಯದಲ್ಲಿ ನಿಭಾಯಿಸಬೇಕಾದ ಒತ್ತಡ ನಿಮ್ಮನ್ನು ಒಳಗೊಳಗೆ ದಣಿಸಿದೆ. ನೀವು ದೂರು ಹೇಳಿಲ್ಲ, ಆದರೆ ಮೌನವಾಗಿ ಎಲ್ಲವನ್ನೂ ಹೊತ್ತುಕೊಂಡು ಮುಂದೆ ಸಾಗಿದವರು. 2025ರಲ್ಲಿ ನೀವೊಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದ್ದೀರಿ. ಇನ್ನು ಮುಂದೆ ಕೇವಲ ಹೊಣೆಗಾರನಾಗಿ ಬದುಕುವುದಿಲ್ಲ, ನಿಮ್ಮ ಜೀವನಕ್ಕೂ ಮೌಲ್ಯ ಕೊಡಬೇಕು ಎಂಬ ಅರಿವು ನಿಮ್ಮೊಳಗೆ ಬೇರೂರಿದೆ. ಇದೇ ಅರಿವು 2026ರ ಭವಿಷ್ಯದ ಶಕ್ತಿ. 2026 ಮಕರ ರಾಶಿಯವರಿಗೆ ಹಠಾತ್ ಅದೃಷ್ಟದ ವರ್ಷವಲ್ಲ, ಆದರೆ ಅಧಿಕಾರ, ಗೌರವ ಮತ್ತು ಸ್ಥಿರತೆಯ ವರ್ಷ. ನೀವು ವರ್ಷಗಳ ಕಾಲ ಕಟ್ಟಿಕೊಂಡ ಅಡಿಪಾಯದ ಮೇಲೆ ಫಲ ಕಾಣಿಸುವ ಕಾಲ ಇದು. ಈಗ 2026ರ ಪ್ರಮುಖ ಗ್ರಹಗತಿಗಳತ್ತ ಗಮನಹರಿಸೋಣ. ಶನಿದೇವರು ನಿಮ್ಮ ರಾಶಿಯ ಅಧಿಪತಿ. 2026ರಲ್ಲಿ ಶನಿ ನಿಮ್ಮ ಮೂರನೇ ಮನೆಯಲ್ಲಿ ಸಂಚರಿಸುತ್ತಾರೆ. ಮೂರನೇ ಮನೆ ಧೈರ್ಯ, ಪ್ರಯತ್ನ, ಸಂವಹನ ಮತ್ತು ಸ್ವಂತ ಶ್ರಮದ ಸಂಕೇತ. ಶನಿ ಇಲ್ಲಿದ್ದಾಗ ನೀವು ನಿಮ್ಮದೇ ಶಕ್ತಿಯ ಮೇಲೆ ನಂಬಿಕೆ ಇಡಲು ಕಲಿಯುತ್ತೀರಿ. ಇನ್ನು ಮುಂದೆ ನೀವು ಯಾರ ಸಹಾಯದ ನಿರೀಕ್ಷೆಯಲ್ಲಿರಲ್ಲ. ನಿಮ್ಮ ಮಾತು, ನಿಮ್ಮ ತೀರ್ಮಾನ ಮತ್ತು ನಿಮ್ಮ ಪರಿಶ್ರಮವೇ ನಿಮ್ಮ ಅಸ್ತ್ರವಾಗುತ್ತದೆ. ಸಹೋದರರು ಅಥವಾ ಹತ್ತಿರದವರೊಂದಿಗೆ ಸಂಬಂಧಗಳಲ್ಲಿ ಸ್ವಲ್ಪ ದೂರ ಉಂಟಾಗಬಹುದು, ಆದರೆ ಅದು ತಾತ್ಕಾಲಿಕ. ಗುರುಗ್ರಹದ ಸ್ಥಾನ 2026ರಲ್ಲಿ ಮಕರ ರಾಶಿಯವರಿಗೆ ಮಹತ್ವದ ಬದಲಾವಣೆ ತರುತ್ತದೆ. ವರ್ಷದ ಮೊದಲ ಭಾಗದಲ್ಲಿ ಗುರು ನಿಮ್ಮ ಆರನೇ ಮನೆಯಲ್ಲಿರುತ್ತಾರೆ. ಆರನೇ ಮನೆ ಕೆಲಸ, ಸ್ಪರ್ಧೆ, ಸಾಲ ಮತ್ತು ಸೇವೆಯ ಸಂಕೇತ. ಜನವರಿಯಿಂದ ಜೂನ್ವರೆಗೆ ಕೆಲಸದ ಒತ್ತಡ ಹೆಚ್ಚಾಗಬಹುದು. ಆದರೆ ಇದೇ ಸಮಯದಲ್ಲಿ ನೀವು ನಿಮ್ಮ ಶತ್ರುಗಳು ಮತ್ತು ಅಡೆತಡೆಗಳನ್ನು ಜಯಿಸುವ ಶಕ್ತಿ ಪಡೆಯುತ್ತೀರಿ. ಸಾಲ ಅಥವಾ ಕಾನೂನು ಸಂಬಂಧಿತ ವಿಷಯಗಳಲ್ಲಿ ಪರಿಹಾರ ಸಿಗುವ ಸೂಚನೆಗಳಿವೆ. ಜೂನ್ ನಂತರ ಗುರು ಏಳನೇ ಮನೆಗೆ ಗೋಚಾರ ಮಾಡುತ್ತಾರೆ. ಇದು ಸಂಬಂಧಗಳು, ವಿವಾಹ ಮತ್ತು ಒಪ್ಪಂದಗಳ ಮನೆ. ಈ ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಒಡನಾಟಗಳು, ಮಹತ್ವದ ಪಾಲುದಾರಿಕೆಗಳು ಮತ್ತು ಸಂಬಂಧಗಳಲ್ಲಿ ಸ್ಥಿರತೆ ಕಾಣಿಸಿಕೊಳ್ಳುತ್ತದೆ. ರಾಹು ಮತ್ತು ಕೇತುಗಳ ಪ್ರಭಾವ 2026ರಲ್ಲಿ ನಿಮ್ಮ ಹಣಕಾಸು ಮತ್ತು ಭಾವನಾತ್ಮಕ ಜೀವನದಲ್ಲಿ ಎಚ್ಚರಿಕೆ ಸೂಚಿಸುತ್ತದೆ. ರಾಹು ನಿಮ್ಮ ಎರಡನೇ ಮನೆಯಲ್ಲಿರುತ್ತಾರೆ. ಇದು ಹಣ, ಮಾತು ಮತ್ತು ಕುಟುಂಬದ ಮನೆ. ಇಲ್ಲಿ ರಾಹು ಇದ್ದಾಗ ಹಣಕಾಸಿನಲ್ಲಿ ಏರಿಳಿತಗಳು ಕಾಣಿಸಿಕೊಳ್ಳಬಹುದು. ಮಾತಿನ ಮೇಲೆ ನಿಯಂತ್ರಣ ಅಗತ್ಯ. ಕೇತು ನಿಮ್ಮ ಎಂಟನೇ ಮನೆಯಲ್ಲಿರುವುದರಿಂದ ಆಂತರಿಕ ಭಯಗಳು, ಹಳೆಯ ನೆನಪುಗಳು ಮತ್ತು ಅಪ್ರತೀಕ್ಷಿತ ಘಟನೆಗಳು ನಿಮ್ಮನ್ನು ಯೋಚಿಸುವಂತೆ ಮಾಡಬಹುದು. ಆದರೆ ಇದು ಭಯದ ವರ್ಷವಲ್ಲ, ಒಳಗಿನ ಶಕ್ತಿಯನ್ನು ಅರಿಯುವ ವರ್ಷ.
ಮಂಗಳ ಗ್ರಹದ ಚಲನೆ 2026ರಲ್ಲಿ ನಿಮ್ಮ ಕಾರ್ಯಶೀಲತೆಯನ್ನು ಹೆಚ್ಚಿಸುತ್ತದೆ. ನೀವು ತೀರ್ಮಾನ ತೆಗೆದುಕೊಂಡರೆ ಅದನ್ನು ಜಾರಿಗೆ ತರುವ ಶಕ್ತಿ ಸಿಗುತ್ತದೆ. ಆದರೆ ಕೋಪ ಮತ್ತು ತ್ವರಿತ ಪ್ರತಿಕ್ರಿಯೆಯನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಸೂರ್ಯನ ಸಂಚಾರಗಳು ನಿಮ್ಮ ಆತ್ಮಗೌರವ ಮತ್ತು ನಾಯಕತ್ವವನ್ನು ಹೆಚ್ಚಿಸುತ್ತವೆ, ವಿಶೇಷವಾಗಿ ಜನವರಿ, ಏಪ್ರಿಲ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ. ಇದೀಗ ಹಣಕಾಸಿನ ವಿಚಾರಕ್ಕೆ ಬರುವುದಾದರೆ, 2026 ಮಕರ ರಾಶಿಯವರಿಗೆ ಸರಿಪಡಿಸುವ ವರ್ಷದಂತೆ ಕಾರ್ಯನಿರ್ವಹಿಸುತ್ತದೆ. ವರ್ಷದ ಮೊದಲಾರ್ಧದಲ್ಲಿ ಖರ್ಚುಗಳು ಹೆಚ್ಚಾಗಬಹುದು. ಕುಟುಂಬ, ಆರೋಗ್ಯ ಅಥವಾ ಹಳೆಯ ಬಾಕಿಗಳ ಕಾರಣದಿಂದ ಹಣ ಕೈಬಿಡುವ ಸಾಧ್ಯತೆಯಿದೆ. ಆದರೆ ಜೂನ್ ನಂತರ ಹಣಕಾಸಿನಲ್ಲಿ ಸ್ಪಷ್ಟ ಸುಧಾರಣೆ ಕಾಣಿಸಿಕೊಳ್ಳುತ್ತದೆ. ಸ್ಥಿರ ಆದಾಯದ ಮೂಲಗಳು ಬಲಪಡುತ್ತವೆ. ಈ ವರ್ಷ ದೊಡ್ಡ ಅಪಾಯದ ಹೂಡಿಕೆಗಳಿಂದ ದೂರವಿರುವುದು ಒಳಿತು. ನಿಧಾನವಾದ, ಸುರಕ್ಷಿತ ಹೂಡಿಕೆಗಳು ಭವಿಷ್ಯದಲ್ಲಿ ಫಲ ನೀಡುತ್ತವೆ. ವೃತ್ತಿ ಮತ್ತು ಉದ್ಯೋಗದ ವಿಚಾರದಲ್ಲಿ 2026 ಮಕರ ರಾಶಿಯವರಿಗೆ ಅತ್ಯಂತ ಮಹತ್ವದ ವರ್ಷ. ನಿಮ್ಮ ಕೆಲಸಕ್ಕೆ ಗೌರವ ಸಿಗಲು ಆರಂಭವಾಗುತ್ತದೆ. ಮೇಲಧಿಕಾರಿಗಳು ನಿಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಹಾಕಬಹುದು. ಕೆಲಸದ ಬದಲಾವಣೆ ಯೋಚಿಸುತ್ತಿದ್ದರೆ ಮೇ ತಿಂಗಳ ನಂತರ ಅವಕಾಶಗಳು ಕಾಣಿಸಿಕೊಳ್ಳುತ್ತವೆ. ಆಡಳಿತ, ನಿರ್ವಹಣೆ, ಇಂಜಿನಿಯರಿಂಗ್, ನಿರ್ಮಾಣ, ಹಣಕಾಸು ಮತ್ತು ಶಿಸ್ತು ಬೇಕಾಗುವ ಕ್ಷೇತ್ರಗಳಲ್ಲಿ ಇರುವವರಿಗೆ ಇದು ಉತ್ತಮ ವರ್ಷ. ವ್ಯಾಪಾರ ಮಾಡುವವರು ವಿಸ್ತರಣೆ ಮಾಡುವ ಮುನ್ನ ಸಂಪೂರ್ಣ ಲೆಕ್ಕಾಚಾರ ಮಾಡಬೇಕು. ವಿವಾಹ ಮತ್ತು ಪ್ರೇಮ ಜೀವನದಲ್ಲಿ 2026 ಮಕರ ರಾಶಿಯವರಿಗೆ ಸ್ಥಿರತೆಯ ವರ್ಷ. ವಿವಾಹಿತರಿಗೆ ಸಂಬಂಧಗಳಲ್ಲಿ ಹೊಣೆಗಾರಿಕೆ ಹೆಚ್ಚಾಗುತ್ತದೆ. ಮಾತುಕತೆ ಇಲ್ಲದಿದ್ದರೆ ದೂರ ಉಂಟಾಗಬಹುದು. ಅವಿವಾಹಿತರಿಗೆ ಗಂಭೀರ ಸಂಬಂಧಗಳ ಸೂಚನೆಗಳಿವೆ. ಇದು ಆಟದ ಪ್ರೀತಿಯಲ್ಲ, ದೀರ್ಘಕಾಲದ ಬಾಂಧವ್ಯದ ವರ್ಷ. ತಾತ್ಕಾಲಿಕ ಆಕರ್ಷಣೆಗಳಿಂದ ದೂರವಿರುವುದು ಒಳಿತು. ಕುಟುಂಬ ಮತ್ತು ಗೃಹ ಜೀವನದಲ್ಲಿ 2026 ಜವಾಬ್ದಾರಿಯ ವರ್ಷ. ಕುಟುಂಬದ ಹಿರಿಯರ ಆರೋಗ್ಯ ಅಥವಾ ಆಸ್ತಿ ಸಂಬಂಧಿತ ವಿಚಾರಗಳು ನಿಮ್ಮ ಗಮನ ಬೇಡಿಕೊಳ್ಳಬಹುದು. ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಕುಟುಂಬದ ಭವಿಷ್ಯಕ್ಕೆ ಪ್ರಭಾವ ಬೀರುತ್ತವೆ. ಆದರೆ ನಿಮ್ಮ ಶಾಂತ ಮತ್ತು ಪ್ರಾಯೋಗಿಕ ದೃಷ್ಟಿಕೋನ ಸಮಸ್ಯೆಗಳನ್ನು ಬಗೆಹರಿಸಲು ಸಹಾಯ ಮಾಡುತ್ತದೆ. ಇದೀಗ ವಿಶೇಷವಾಗಿ ಮಕರ ರಾಶಿಯ ಮಹಿಳೆಯರ ಬಗ್ಗೆ ಮಾತನಾಡೋಣ. ಗೃಹಿಣಿಯರಾಗಿರಲಿ ಅಥವಾ ಉದ್ಯೋಗದಲ್ಲಿರುವವರಾಗಿರಲಿ, 2026 ನಿಮ್ಮ ಶಕ್ತಿಯನ್ನು ಮರುಪಡೆಯುವ ವರ್ಷ. ನೀವು ಎಲ್ಲರಿಗಾಗಿ ನಿಂತವರು, ಆದರೆ ನಿಮ್ಮ ಅಗತ್ಯಗಳನ್ನು ಕಡೆಗಣಿಸಿದ್ದೀರಿ. ಈ ವರ್ಷ ನಿಮ್ಮ ಕೆಲಸಕ್ಕೆ ಗೌರವ ಸಿಗಲು ಪ್ರಾರಂಭವಾಗುತ್ತದೆ. ಮನೆಯಿಂದಲೇ ಕೆಲಸ, ಸಣ್ಣ ಉದ್ಯಮ ಅಥವಾ ನಿರ್ವಹಣೆ ಕೆಲಸಗಳನ್ನು ಆರಂಭಿಸಲು ವರ್ಷದ ಎರಡನೇ ಭಾಗ ಉತ್ತಮವಾಗಿದೆ. ಆದರೆ ನಿಮ್ಮ ಮೇಲೆ ಅತಿಯಾದ ಒತ್ತಡ ಹಾಕಿಕೊಳ್ಳಬೇಡಿ. ಆರೋಗ್ಯದ ವಿಷಯದಲ್ಲಿ 2026 ಎಚ್ಚರಿಕೆಯ ವರ್ಷ. ಎಲುಬುಗಳು, ಮೊಣಕಾಲು, ಬೆನ್ನು ಮತ್ತು ಸಂಧಿ ಸಂಬಂಧಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ಫೆಬ್ರವರಿ, ಜೂನ್ ಮತ್ತು ಅಕ್ಟೋಬರ್ ತಿಂಗಳಿನಲ್ಲಿ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ನಿಯಮಿತ ವ್ಯಾಯಾಮ ಮತ್ತು ವಿಶ್ರಾಂತಿ ಬಹಳ ಮುಖ್ಯ.
ವಿದೇಶ ಯೋಗ ಮತ್ತು ಪ್ರಯಾಣದ ವಿಚಾರದಲ್ಲಿ 2026ರಲ್ಲಿ ಮಿತವಾದ ಆದರೆ ಸ್ಪಷ್ಟ ಸೂಚನೆಗಳಿವೆ. ಕೆಲಸ ಅಥವಾ ವ್ಯಾಪಾರ ಸಂಬಂಧಿತ ದೂರ ಪ್ರಯಾಣ ಸಾಧ್ಯತೆಯಿದೆ. ಜೂನ್ ನಂತರ ವಿದೇಶ ಸಂಬಂಧಿತ ಯೋಜನೆಗಳು ಸ್ಪಷ್ಟವಾಗುತ್ತವೆ. ದಾಖಲೆ ಮತ್ತು ಕಾನೂನು ವಿಷಯಗಳಲ್ಲಿ ಜಾಗ್ರತೆ ಅಗತ್ಯ. ಈ ವರ್ಷದಲ್ಲಿ ಕೆಲವು ಪ್ರಮುಖ ದಿನಾಂಕಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಹಣಕಾಸು ನಿರ್ಧಾರಗಳಲ್ಲಿ ಎಚ್ಚರಿಕೆ. ಜೂನ್ ನಂತರ ಸಂಬಂಧ ಮತ್ತು ವೃತ್ತಿಜೀವನದಲ್ಲಿ ತಿರುವು. ಸೆಪ್ಟೆಂಬರ್ ತಿಂಗಳಲ್ಲಿ ಮಹತ್ವದ ಕೆಲಸದ ಅವಕಾಶಗಳು. ಡಿಸೆಂಬರ್ ಅಂತ್ಯದ ವೇಳೆಗೆ ನಿಮ್ಮ ಜೀವನ ಹೆಚ್ಚು ಸ್ಥಿರ ಮತ್ತು ನಿಯಂತ್ರಣದಲ್ಲಿದೆ ಎಂಬ ಭಾವನೆ ಮೂಡುತ್ತದೆ. ಗ್ರಹಾಧಾರಿತ ಪರಿಹಾರಗಳ ಬಗ್ಗೆ ಮಾತನಾಡುವುದಾದರೆ, ಮಕರ ರಾಶಿಯ ಅಧಿಪತಿ ಶನಿ. ಶನಿವಾರ ಶಿಸ್ತು, ಸಮಯಪಾಲನೆ ಮತ್ತು ಸೇವಾ ಮನೋಭಾವ ಪಾಲಿಸುವುದು ಬಹಳ ಮುಖ್ಯ. ಹಿರಿಯರಿಗೆ ಗೌರವ, ಅಗತ್ಯವಿರುವವರಿಗೆ ಸಹಾಯ ಮತ್ತು ಪ್ರಾಮಾಣಿಕ ಶ್ರಮ ಶನಿಯ ಅನುಗ್ರಹವನ್ನು ತರುತ್ತದೆ. ಅತಿಯಾದ ಚಿಂತೆ ಬಿಡಿ, ಧೈರ್ಯದಿಂದ ಮುಂದೆ ನಡೆಯಿರಿ. ಮಕರ ರಾಶಿಯವರೇ, 2026 ನಿಮ್ಮನ್ನು ಪರೀಕ್ಷಿಸುವ ವರ್ಷವಲ್ಲ, ನಿಮ್ಮ ಶ್ರಮಕ್ಕೆ ಮುದ್ರೆ ಹಾಕುವ ವರ್ಷ. ನೀವು ಕಟ್ಟಿದ ಪ್ರತಿಯೊಂದು ಹಂತವೂ ಈಗ ಅರ್ಥ ಪಡೆಯುತ್ತದೆ. ನೀವು ನಿಧಾನವಾಗಿ ಸಾಗಬಹುದು, ಆದರೆ ನೀವು ತಲುಪುವ ಸ್ಥಾನ ಗಟ್ಟಿಯಾಗಿರುತ್ತದೆ. ಗಾಬರಿಯಾಗಬೇಡಿ, ನಿಮ್ಮ ಸಮಯ ಬಂದಿದೆ. 2026ರ ಅಂತ್ಯದ ವೇಳೆಗೆ ನೀವು ನಿಮ್ಮ ಜೀವನದಲ್ಲಿ ಗೌರವ, ಸ್ಥಿರತೆ ಮತ್ತು ಆತ್ಮವಿಶ್ವಾಸವನ್ನು ಸ್ಪಷ್ಟವಾಗಿ ಅನುಭವಿಸುತ್ತೀರಿ. ಶುಭಂ ಭವತು.